ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಬಸವಾದಿ ಶರಣರ ಹೂಗಾರ ಮಾದಯ್ಯನವರ ಎಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರ ಮೆರವಣಿಗೆಯ ಸಂದರ್ಭದಲ್ಲಿ ಹೂಗಾರ ಮಾದಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ವಕ್ತಾರ ವೀರಣ್ಣ ಹುಬ್ಬಳ್ಳಿ, ಜೆಡಿಎಸ್ ಪಕ್ಷದ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನಗೌಡ್ರ, ಹೂಗಾರ್ ಮಹಾಸಭಾ ರಾಜ್ಯಾಧ್ಯಕ್ಷ ಬಸವರಾಜ್ ಹೂಗಾರ್, ಪತ್ರಕರ್ತ ವಿಶ್ವನಾಥ್ ಹೂಗಾರ್ ಸೇರಿದಂತೆ ಮತ್ತಿತರರು ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಸಂಸ್ಥಾನ ಹಿರೇಮಠದ ಸಿದ್ದರಾಮೇಶ್ವರ ಸ್ವಾಮೀಜಿ ಹಾಗೂ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಶಿರಗುಂಪಿಯ ಕರಿಬಸವೇಶ್ವರ ದೇವಸ್ಥಾನದ ಮಾತೋಶ್ರೀ ನೀಲಮ್ಮ ಹೂಗಾರ್ ಸಾನ್ನಿಧ್ಯ ವಹಿಸಿದ್ದರು. ಹೂಗಾರ್ ಸಮಾಜದ ಅಧ್ಯಕ್ಷ ಚಂದ್ರಶೇಖರ್ ಹೂಗಾರ್ ಅಧ್ಯಕ್ಷತೆ ವಹಿಸಿದ್ದರು. ರಾಜ್ಯಾಧ್ಯಕ್ಷ ಶಂಕರ್ ಹೂಗಾರ್, ಪಟ್ಟಣ ಪಂಚಾಯತಿ ಅಧಿಕಾರಿ ನಾಗೇಶ್, ಅಮರೇಶ್ ಹೂಗಾರ್, ಜಗದೀಶ್ ಹೂಗಾರ್, ಶರಣಬಸಪ್ಪ ಹೂಗಾರ್, ಶರಣಪ್ಪ ಕಲಕಬಂಡಿ, ತಿರ್ಕಪ್ಪ ಬಳಿಗಾರ್, ಶಶಿಧರ್ ಹೂಗಾರ್, ಶಶಿಕುಮಾರ್ ಹೂಗಾರ್, ಸಾವಿತ್ರಿ ಹೂಗಾರ್, ಕವಿತಾ ಹೂಗಾರ್, ಲಿಂಗಪ್ಪ ಹೂಗಾರ್, ಮಲ್ಲಪ್ಪ ಹೂಗಾರ್, ನಂದಿತಾ ಹೂಗಾರ್, ಅಕ್ಷತಾ ಹೂಗಾರ್, ಮಾಂತೇಶ್ ಹೂಗಾರ್ ಸೇರಿದಂತೆ ಸಮಾಜದ ಮುಖಂಡರು, ಯುವಕರು ಭಾಗವಹಿಸಿದ್ದರು. ವರದಿ V S Shivappa Hiremath, Samaya T V K news, Yelburga.
ನನ್ನ ಸ್ಮರಣೆ ಮಾಡುವಂಥದ್ದು ನಮ್ಮ ಸಮಾಜದ ಗುರುವರ್ಯ ಅನ್ನುವಂಥದ್ದನ್ನು ಹೆಮ್ಮೆಯ ಒಂದು ವಿಷಯ. ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಕೆಲವು ಮಂದಿ ಅಂದ್ರೆ ಏನೋ ಪ್ರಸಾದಕ್ಕೆ ಹೋದ್ರು, ಅಲ್ಲಿ ಹೋದ್ರು, ಇಲ್ಲಿ ಹೋದ್ರು, ಈ ಕಡೆ ಮತ್ತೆ ಕರ್ತವ್ಯ ಅದು. ಹಸಿವೆಯನ್ನು ಯಾರು ಕಡ್ಕೊಳಕ್ಕಾಗಲ್ಲ. ಆದ್ರೆ ಇವತ್ತಿನ ದಿವಸ ಎಲ್ಲರೂ ಕೂಡ ಭಾಗವಹಿಸಿ ಮೆರಗನ್ನು ತಂದಿರಿ. ಏನಪ್ಪ ಅಂದ್ರೆ ಅದರ ನಾವು ಎಷ್ಟೋ ಸಮಾವೇಶಗಳು ನಡೀತಾವು. ಒಂದೊಂದು ತಾಲೂಕು, ಇದೇ ತಾಲೂಕಿನಲ್ಲಿ ಎಷ್ಟೋ ಸಾವಿರಾರು ಜನ ಮನೆಗಳಿರ್ತಾವು. ಆದ್ರೂ ಬಂದ್ರೆ ಜನಸಂಖ್ಯೆ ಕಡಿಮೆ ಇರುತ್ತೆ. ಆದ್ರೆ ಊರಿಗೆ ಎರಡು ಮೂರು ಇರುವಂತ ಮನೆತನ ಇರುವಂತ ಹೂಗಾರ ಸಮಾಜ ಏನಪ್ಪ ಅಂತಂದ್ರೆ ಇಷ್ಟು ಪ್ರಮಾಣ, ದೊಡ್ಡ ಪ್ರಮಾಣದಲ್ಲಿ ನೀವು ಕಾರ್ಯಕ್ರಮ ಮಾಡ್ತಂದ್ರೆ ಹೆಮ್ಮೆಯಿಂದ. ಯಾಕಂದ್ರೆ ಅಭಿಮಾನ ಇರ್ಬೇಕು ನಮ್ಮಲ್ಲಿ. ಯಾಕಂದ್ರೆ ಸ್ವಧರ್ಮೇಶನೇ ಪರಧರ್ಮ ಸಹಿಷ್ಣುತೆ ಅನ್ನೋದು ನಮ್ಮಲ್ಲಿ ಇರ್ಬೇಕು. ನಾವೆಲ್ಲರೂ ಕೂಡ ಆ ಭಾವನೆ ನಿಮ್ಮಲ್ಲಿ ಐತಿ. ಅದು ಯಾವ ಕಾಲಕ್ಕೆ ಏನಾಗಬೇಕು ಅನ್ನೋದು ಪಾಪ ಅನ್ನೋದು ಮನನೊಂದು ಎಲ್ಲ ವಿಶ್ವನಾಥರಲ್ಲಿ ಎಲ್ಲರೂ ಮನೋಜ್ ಗೌಡ ಎಲ್ಲ ಪ್ರತಿಯೊಬ್ಬರು ಏನಪ್ಪ ಅಂತಂದ್ರೆ ಹೊಂದ್ಕೊಂಡು ಹೇಳಿದ್ರು. ಆದ್ರೆ ಅದು ನಾವು ನಾವು ನಮ್ಮ ಕಡೆ ನಮ್ಮ.
ನೋಡಿದ ಮನೆಗೆ ಒಬ್ಬ ಪತ್ರಿ ಕೊಡೋರು ಇದ್ದೇ ಇರ್ತಾರೆ. ಹೂವ ಪತ್ರಿ ಕೊಡೋರು ಒಬ್ಬ ಮನೆಯಾಗ ಪತ್ರಿಗಾರ ಇರ್ತಾರೆ, ಹೂ ಕೊಡೋರು ಇರ್ತಾರೆ. ಇವರೆಲ್ಲ ಲಿಂಗವಂತರು, ಲಿಂಗ ಪೂಜೆ ವೀರಶೈವ ಲಿಂಗಾಯತರು. ಹೂಗಾರ್ ಎಂಬ ಶಬ್ದ ಅರ್ಥ ಏನಂದ್ರೆ ಹೂ ಮಾರುವವರು, ಹೂವನ್ನು ಮಾರು ಬೆಳೆಸುವರು ಅಂತ ಅರ್ಥ.
ಹೂವನ್ನು ಬೆಳೆಸಿ ಮಾರ ಹೂಗಾರು. ಇವ್ರ ಹತ್ತೊಂಬತ್ತು ಅರವತ್ತರ ಜನಗಣತಿ ಪ್ರಕಾರ ಲಿಂಗಾಯತ್ ಹೂಗಾರ ಅಂತ ಇವ್ರು ಮತ್ತೆ ಹೂ ಅಂತೀರಿ. ಆದ್ರೆ ಹೂವಿನ ಜೊತೆಗೆ ಏನಿರುತ್ತೆ? ಮುಳ್ಳು ಇರುತ್ತೆ. ಮುಳ್ಳಿದ್ದಾಗ ಹೂವಿಗೆ ಬೆಲೆ ಬರುತ್ತೆ. ಯಾರಾದ್ರೂ ಬಡ್ಕೊಂಡು ಕಿತ್ಕೊಳಲ್ಲ, ಮುಳ್ಳು ಮೇಲೆ ನೋಡ್ಕಿದಂತಾರೆ. ಹಂಗೆ ನೀವು ಜಾಗೃತ ಆಗಿ ಮುಳ್ಳು ತೋರಿಸಿದ್ರೆ ನಿಮ್ಗೆ ಬೆಲೆ ಬರುತ್ತೆ, ಮಟ್ಟ ಬೆಲೆ ಬರಲ್ಲ ನಿಮ್ಗೆ ಎಲ್ಲ ಹೂಗಾರಿ. ನಿಮ್ ಇಲೆಕ್ಷನ್ ಮುಳ್ಳು ತೋರಿಸಿದ್ರೆ ಅಂದ್ರೆ ನಿಮಗೆಲ್ಲ ಏನ್ ಸೌಲಭ್ಯಗಳು ಎಲ್ಲ ಸಿಗ್ತಾವು, ಎಲ್ಲ ಸೇರಿಸಿದೆ. ಯಾಕಂದ್ರೆ ನೀವೆಲ್ಲ ಸಂಘಟನೆ ಆವು. ಒಂದ ಹೂವಿನಿಂದ ಮಾಲೆಗಲ್ಲ, ಸಾವಿರಾರು ಹೂ ಸೇರಿದ್ರೆ ಒಂದು ಮಾಲೆ ಆಗುತ್ತೆ. ಸಾವಿರಾರು ಹೂ ಸೇರಿದ್ರೆ ಒಂದು ಮಾಲೆ ಇದು.
ನಾವು ಬಸವಾದಿ ಶರಣ ಹೂಗಾರ ಮಾದಯ್ಯ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರ ಕಾಲದಲ್ಲಿ ಏನು ಮಹನೀಯ ಶರಣರಿದ್ರು, ಅವರೆಲ್ಲ ಶರಣರ ಒಂದು ಕಾಯಕ ತತ್ವವನ್ನ, ಕಾಯಕ ನಿಷ್ಠೆಯನ್ನ ನಾವು ಮೈಗೂಡಿಸ್ಕೊಂಡಾಗ ಮಾತ್ರ ನಮ್ಮ ಒಂದು ಜೀವನದಲ್ಲಿ ಮೇಲ್ವರ್ಗಕ್ಕೆ ಏರ್ಲಿಕ್ಕೆ, ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ.
ಬಾದಾಮಿ ತಾಲೂಕಿನ ಐಹೊಳೆಯ ಪಟ್ಟದಕಲ್ಲ ಎರಡರ ಮಧ್ಯದಲ್ಲಿರ್ತಕ್ಕಂಥ ಚಿಕ್ಕ ಗ್ರಾಮದಲ್ಲಿ ಜನ್ಮವನ್ನು ತಾಳಿ ಸಾವಿರ ಲಿಂಗದ ಮತ್ತು ಇಷ್ಟಲಿಂಗವನ್ನು ಪೂಜಿಸುವ ಒಬ್ಬ ಪೂಜಾರಿಗಳಾಗಿ ಅನೇಕ ಧರ್ಮ ಅಧಿಕಾರಿಗಳ ಕಾಯಕದ ಮಂತ್ರವನ್ನು ಮೈಗೂಡಿಸಿಕೊಂಡು ಹನ್ನೆರಡನೇ ಶತಮಾನದ ಬಸವಾದಿ ಶರಣರಲ್ಲಿ ಬಸವಣ್ಣನವರ ವಿಚಾರಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಕಾಯಕವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡುವ ಮೂಲಕ ಹೂಗಾರ ಬಳಗದ ಕೀರ್ತಿಯನ್ನು ಮುಗಿಲೆತ್ತರ ಮುಟ್ಟಿಸಿರ್ತಕ್ಕಂಥ ವ್ಯಕ್ತಿ ಪೂಜ್ಯ ಹೂಗಾರ ಮಾದಯ್ಯನವರು ಅಂತಕ್ಕಂಥ ಮಾತನ್ನು ಹೇಳಬೇಕಾದದ್ದು ನನ್ನ ಕರ್ತವ್ಯ. ಕಾರಣ ಇಷ್ಟೇ, ಜೀರಮನೆತನದಲ್ಲಿ ಜನ್ಮವನ್ನು ತಾಳಿದರೂ ಕೂಡ ಶಿವನಿಗೆ ಬಿಲ್ಪತ್ರೆಯನ್ನು ತಂದುಕೊಟ್ಟು ವಿಷ್ಣು.
ಎನ್ನುವಂಥದ್ದನ್ನ ನಾವು ಬಲ್ಲೆವು. ಹಾಗಾಗಿ ಹಸಿವಿನಿಂದ ಕಾರ್ಯಕ್ರಮವನ್ನ ನಾವು ನಡೆಸಿ ನೀವು ಕೂತ್ಕೊಳ್ರಿ ಅಂತ ಹೇಳಿದ್ರೆ ಬಹುಶಃ ನೀವು ಹೆಂಗೆ ಕೂತ್ಕೊಳ್ಳೋಕೆ ಸಾಧ್ಯ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥಕೊಳ್ಬೇಕಾಗ್ತದೆ. ಹಾಗಾಗಿ ಆ ನಾವು ಹೂಗಾರರು ಅಂತ ಹೇಳಿದ್ರೆ ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ರು, ಹಿರಿಯರೆಲ್ಲರೂ ಕೂಡ. ಬಸವಾದಿ ಪ್ರಮುಖರಾಗಿರ್ತಕ್ಕಂಥ ಹೂಗಾರ ಮಾದಯ್ಯನವರು, ಮಾತೆ ಮಾದೇವಿಯವರ ಅಣ್ಣ ಬಸವಣ್ಣನವರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬಸವಣ್ಣನವರಿಗೆ ಯಾವ ರೀತಿಯಾಗಿ ಸಹಕಾರ ಮಾಡ್ತಾ ಶರಣರಾಗಿ ಅವತ್ತು ಬಾಳಿದ್ರು ಎನ್ನುವಂಥದ್ದನ್ನ ಮತ್ತು ಅದೇ ಕಾಯಕದ ತತ್ವವನ್ನ.
ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.
ಈಗ ನಾವು ಇವ್ರಲ್ಲ ರೈತರು.
ಇವತ್ತು ಸರ್ಕಾರದ ವಿರುದ್ಧ ನಾವು ಸೆಟೆದು ನಿಲ್ಲಬೇಕು. ಸೆಟೆದು ನಿಲ್ಲದೆ ಇದ್ರೆ, ಎದೆ ತಡೆದು ನಿಲ್ಲದೆ ಇದ್ರೆ ಯಾವುದೇ ಕುಟುಂಬ ಇರ್ಬೋದು, ಎರಡು ಕುಟುಂಬ ಇರ್ಬೋದು, ಐದು ಕುಟುಂಬ ಇರ್ಬೋದು, ಆದ್ರೆ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಕುಟುಂಬ ಈ ಹೂಗಾರ್ ಕುಟುಂಬ ಅಂದ್ರೆ ತಪ್ಪಾಗಿಕ್ಕಿಲ್ಲ.
ಹೆಸರು ಬರ್ಕೊಳ್ರಿ. ನ್ಯೂಸ್
ನೋಡಿ, ರಾಜಕಾರಣಿಗಳಿಗೆ ಸನ್ಮಾನ ಮಾಡ್ಬೇಕಾದ್ರೆ ನಾವು ಹಾರ ಹಾಕ್ಬೇಕು, ನಾವು ಕಟ್ಟಿದ ಹಾರವನ್ನು ಹಾಕ್ಬೇಕು.
ರಾಯಚೂರು ರಿಪೋರ್ಟರ್.
ಇನ್ನೊಂದು ನಾನು ಹೇಳ್ಬಾರ್ದು ಅದನ್ನ, ಅದಕ್ಕೂ ಕೂಡ ನಮ್ಮ ಆದರಣೆ ಬೇಕಾಗುತ್ತೆ. ಇವತ್ತು ನಿಮಗೆ ಒಳ್ಳೆಯದಕ್ಕೂ ನಾವು ಬೇಕು, ಕೆಟ್ಟದಕ್ಕೂ ನಾವು ಬೇಕು. ಆದ್ರೆ ನಮ್ಮ ಸಮಾಜವನ್ನ ಕೈ ಹಿಡಿದು.
ಹೆಚ್ಚು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಮಹಿಳೆಯರಿಗೆ ಮತ್ತು ನನ್ನ ತಾಲೂಕಾ ಸಮಾಜದ ಎಲ್ಲ ಬಾಂಧವರಿಗೆ ಅಭಿನಂದಿಸುತ್ತಾ, ರಾಜಕೀಯ ಧುರೀಣರನ್ನು ಆಮಂತ್ರಣ ಆಮಂತ್ರಣವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಾರೊಬ್ಬ ಒಬ್ಬ ಸಚಿವರಾಗಲಿ ಮತ್ತು ಸಂಸದರಾಗಲಿ ಮತ್ತು ಈ ಒಂದು ಈ ಸ್ಥಳೀಯ ಶಾಸಕರಾಗಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರುವುದಕ್ಕೆ ನಾನು ಒಂದು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಯಾಕೆಂದ್ರೆ ನಮ್ಮ ಇಂದಿನ ನಮ್ಮ ಸಮಾಜ ಒಗ್ಗಟ್ಟು ಒಗ್ಗಟ್ಟು ಇಲ್ಲ, ಒಂದು ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಒಂದು ಈ ನಮಗೆ.
ವತಿಯಿಂದ ನಮ್ಮ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು, ಇದು ಯಲಬುರ್ಗಾ ತಾಲೂಕಿನಲ್ಲಿ ಇವತ್ತು ಎಂಟನೇ ವರ್ಷದ ಈ ಮಾದಯ್ಯನ ವಾರ್ಷಿಕೋತ್ಸವವನ್ನ ಬಹಳ ಅದ್ಧೂರಿಯಾಗಿ ಇಡೀ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಎಲ್ಲ ನನ್ನ ಸಮಸ್ತ ಬಂಧು ಬಳಗ ಇವತ್ತು ಇಲ್ಲಿ ಬಂದು ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದೆ. ಇವತ್ತು ಇಷ್ಟೇ ನಮ್ಮ ಸರ್ಕಾರಕ್ಕೆ ಬೇಡಿಕೆ ಏನಂತಂದ್ರೆ, ನಾವು ಈಗಾಗಲೇ ಹಿಂದಿನ ಸರ್ಕಾರದಲ್ಲಿ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿ ಬರೀ ಪೇಪರ್ನಲ್ಲಿನೇ ಆಗೋಗ್ಬಿಟ್ಟಿದೆ. ಇಲ್ಲಿಯವರೆಗೂ ಅದರ ಬಗ್ಗೆ ಯಾವುದು ಚಕಾರ ಶಬ್ದವನ್ನ ಸರ್ಕಾರ ಎತ್ತಿಲ್ಲ. ಇಲ್ಲಿಯವರೆಗೂ ಕೂಡ ಸರ್ಕಾರ ನಮ್ಮನ್ನ ಬಹಳ ನಿರ್ಲಕ್ಷ್ಯದಿಂದನೇ ನೋಡ್ಕೊಂಡು ಬಂದಿದೆ ಹೊರತು ಇಲ್ಲಿಯವರೆಗೂ ಯಾವುದೇ ನಮಗೆ ಒಂದು ನಿಗಮಕ್ಕೆ ಸರಿಯಾದ ರೀತಿಯಲ್ಲಿ ಸರ್ಕಾರ ಅರ್ಥವನ್ನ ಕೊಡಬೇಕಾಗಿತ್ತು, ಇನ್ನ ಕೊಟ್ಟಿಲ್ಲ. ನಮಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮನ್ನು ಎಲ್ಲರನ್ನೂ ನಮ್ಮ ಸರ್ಕಾರ ನಮ್ಮನ್ನ ಇದೇ ರೀತಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಹಾಗಾಗಿ ನಮ್ಮ ಈ ಒಂದು ಬೇಡಿಕೆ ಏನಂತಂದ್ರೆ, ಆದಷ್ಟು ಬೇಗ ಆದಷ್ಟು ಬೇಗ ಸರ್ಕಾರ ಈ ಒಂದು ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿ ನಮ್ಮ ಈ ಸಮುದಾಯದ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಹೆಚ್ಚು ಹೆಚ್ಚು ಅನುಕೂಲ ಆಗ್ಲಿ ಅಂತಕ್ಕಂಥದ್ದು, ಮೀಸಲಾತಿಯಲ್ಲಿ ಹೆಚ್ಚು ಅನುಕೂಲ ಆಗ್ಲಿ ಅಂತಕ್ಕಂಥದ್ದು ಎಲ್ಲವನ್ನು ಸರ್ಕಾರದಿಂದ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ ಇದೆ. ಆ ಇವತ್ತು ಈಗ ನಮ್ಮ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆ ನಮ್ಮ ಉಮೇಶ್ ರವರು ಮತ್ತು ನಮ್ಮ ಗದಗ ಜಿಲ್ಲಾ ಬಸವರಾಜ್ ಹೂಗಾರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ, ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಹಿಂದೆ ಏನು ಸರ್ಕಾರ ರಚನೆ ಮಾಡಿತ್ತೋ ಆ ಒಂದು ನಿಗಮವನ್ನ ಬೇಗನೆ ಚಾಲನೆ ಕೊಟ್ಟು ಸ್ಥಾಪನೆ ಮಾಡಿ ಅದನ್ನ ಚಾಲನೆ ಮಾಡಬೇಕು. ಕರ್ನಾಟಕದಲ್ಲಿ ಒಂದು ನಮಗೆಲ್ಲ ಒಂದು ಮೀಸಲಾತಿ ಸೌಲಭ್ಯವನ್ನ, ಆರ್ಥಿಕ ಸೌಲಭ್ಯವನ್ನ ಕೊಡ್ಬೇಕು ಅಂತ ಹೇಳಿ ಈ ಪರವಾಗಿ ಅನುದಾನವನ್ನ ಕೊಡ್ಬೇಕು ಅಂತ ಹೇಳಿ ಈ ಪರವಾಗಿ ನಾನು ನಿಮ್ಮನ್ನು ಟಿವಿ ಮುಖಾಂತರ ಬೇಡ್ತೀನಿ.